ಶೌರ್ಯ ವಿಪತ್ತು ಘಟಕದ ಸ್ವಯಂ ಸೇವಕರಿಗೆ ಜೀವ ರಕ್ಷಣಾ ತರಬೇತಿ ಕಾರ್ಯಾಗಾರ. ಹೌದು, ಮೂಡಿಗೆರೆ ತಾಲೂಕು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ವಿಪತ್ತು ಮೂಡಿಗೆರೆ ತಾಲೂಕು ಮತ್ತು ಕಳಸ ತಾಲೂಕಿನ ಸ್ವಯಂ ಸೇವಕರಿಗೆ ಕಾರ್ಯಾಗಾರವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ರವರು ಉದ್ಘಾಟಿಸಿ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರ್ದೇಶಕರಾದ ಸದಾನಂದ ಬಂಗೇರ್ ಕಾರ್ಯಕ್ರಮದ ಕುರಿತು ಪೂಜ್ಯರ ಕನಸುಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಸ್ಥಾಪಕ ಅಧ್ಯಕ್ಷರಾಗಿರುವ ಪ್ರಶಾಂತ್ ಚಿತ್ರಗುತ್ತಿ ಶುಭ ಹಾರೈಸಿದರು. ಶೌರ್ಯ ಘಟಕಗಳು ಪ್ರಾರಂಭವಾದ ಬಗ್ಗೆ ಪ್ರಾಸ್ತಾವಿಕ ನುಡಿಯನ್ನ ಜಯವಂತ್ ಪಟಾಗರ್ ಅವರು ತಿಳಿಸಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಉಷಾ ಪೈಯರ್ ಸಂಸ್ಥೆಯ ಶ್ರೀ ಸಂತೋಷ್ ಪೀಟರ್ ಡಿಸೋಜರ್ ಅವರು ಸ್ವಯಂ ಸೇವಕರಿಗೆ ಜೀವ ರಕ್ಷಣಾ ತರಬೇತಿಯನ್ನ ನೀಡಿದರು. ಮೂಡಿಗೆರೆ ಠಾಣಾಧಿಕಾರಿ ಶ್ರೀಕಾಂತ್ ರೆಡ್ಡಿರವರು ಕಾನೂನುಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದರು. ವೇದಿಕೆಯಲ್ಲಿ ಶೌರ್ಯ ವಿಪತ್ತು ಘಟಕದ ಯೋಜನಾಧಿಕಾರಿಗಳಾದ ಕಿಶೋರ್, ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿಗಳಾದ ನಾಗರಾಜ್ ಕುಲಾರ್, ಕ್ಷೇತ್ರ ಯೋಜನಾಧಿಕಾರಿಗಳಾದ ಶಿವಾನಂದ್ ಪಿ, ಸುರೇಶ್ ಮೌರ್ಯ, ಘಟಕದ ತಾಲೂಕು ಮಾಸ್ಟರ್ ಪ್ರವೀಣ್ ಪೂಜಾರಿ, ಅಜಿತ್ ಕುಲಾಲ್, ರವಿ ಕೆಎಲ್, ಸಂಜಯ್ ಉಪಸ್ಥಿತರಿದ್ದರು. ಯೋಜನಾಧಿಕಾರಿಗಳಾದ ಶಿವಾನಂದ್ ಪೀರ್ ಅವರು ಸ್ವಾಗತಿಸಿ ನಾಗರಾಜ್ ಕುಲಾಲ್ ಅವರು ನಿರೂಪಿಸಿದರು. ತರಬೇತಿಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನ ಶೌರ್ಯ ವಿಪತ್ತಿನ ಸ್ವಯಂ ಸೇವಕರು ಭಾಗವಹಿಸಿದರು. Prakash Bakki, NKST4 news bureau, Chikkamagaluru.
ಆಗೋದಿಲ್ಲ. ಮಸೀದಿಲಿ ಹೋಗಿ ನಮಾಜ್ ಮಾಡೋ ಪೂಜೆ ಆಗೋದಿಲ್ಲ, ಅದು ಕೂಡ ಪೂಜೆಯೇ, ಅದಕ್ಕೆ ಬೇರೆ ವಿಷಯ ಇದೆ. ಆದರೆ ನಾವು ಮಾಡುವಂತ ಪ್ರತಿಯೊಂದು ಒಳ್ಳೆಯ ಕೆಲಸ ಇದೆಯಲ್ಲ, ಸಾತ್ವಿಕ ಕೆಲಸ, ಅವೆಲ್ಲವೂ ಕೂಡ ಮಂಜುನಾಥನ ಪೂಜೆ. ಈಗ ರಕ್ತದಾನ ಮಾಡಬೇಕು, ರಕ್ತದಾನ ಮಾಡಿ, ಅದು ಕೂಡ ಮಂಜುನಾಥನ ಪೂಜೆ. ನಾವು ಮಾಡುವಂತ ಯಾವುದೇ ಕೆಲಸ ಮಂಜುನಾಥ ಸ್ವಾಮಿಗೆ ಖುಷಿ ಆದ್ರೆ ಅದು ಮಂಜುನಾಥನ ಪೂಜೆ ಅಷ್ಟೇ, ಮುಗಿದ್, ಬೇರೆ ಏನಿಲ್ಲ. ಎಲ್ಲ ಒಂದು ಕಡೆ ವಿಪತ್ತು ಆಗಿದೆ, ವಿಪತ್ತಲ್ಲಿ ಯಾರೋ ಸಿಕ್ಕಾಕೊಂಡಿದ್ದಾರೆ ಕಾರೊಳಗಡೆ, ನೀವು ಹೋಗಿ ಅವರಿಗೆ ಸಹಾಯ ಮಾಡಿ ಕರ್ಕೊಂಡು ಬಂದ್ರಿ, ಅದು ಕೂಡ ಮಂಜುನಾಥನ ಪೂಜೆ. ಯಾರೋ ಒಬ್ಬರಿಗೆ ನೀನು ಸಹಾಯ ಆಗ್ಬೇಕು, ಸಹಾಯ ಮಾಡಿದ್ರೆ ಅದು ಪೂಜೆನೆ. ಹೊಟ್ಟೆ ಹಸಿದವ್ರಿಗೆ ಅನ್ನ ಕೊಟ್ರಿ, ಅದು ಪೂಜೆ. ವಿದ್ಯೆ ಇಲ್ಲದವ್ರಿಗೆ ವಿದ್ಯೆ ದಾನ ಮಾಡಿದ್ರೆ ಅದು ಪೂಜೆ.
ಅಂದ್ರೆ ಅದಾಗಲೇ ನೆಟ್ವರ್ಕ್ಗಳು ಸಂಪೂರ್ಣವಾಗಿದೆ. ಇದ್ದಂಥ ಚಾರ್ಜಿಂಗ್ ಇದರ ಪಾಯಿಂಟ್ನಲ್ಲಿ ನಮಗೆ ಮೆಸೇಜ್ಗಳು ಬರಲಿಕ್ಕೆ ಶುರು ಆದವು. ಅದೇ ರೀತಿ ಎಲ್ಲ ನಮ್ಮ ಯುವಕರ ತಂಡ ಅವತ್ತು ಇವತ್ತು ಶೌರ್ಯ ವಿಪತ್ತು ತಂಡದಲ್ಲಿರುವಂತಹ ಅನೇಕ ಯುವಕರು ಅವತ್ತು ಸ್ವಯಂ ಸೇವಕರಾಗಿ ಅವತ್ತು ಇಳಿದಿದ್ರು. ಇಲ್ಲೇ ಸುಮಾರು ಜನ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವರು ನಾವು ಬೆಳಗ್ಗೆ ಸಾಮಾನ್ಯ ಒಂದು 10, 10:30ಗೆ ಭೀಕರ ದುರಂತ ಉಂಟಾಗಿದೆ ಅಂತ ಗೊತ್ತಾಯಿತು. ಮಾರನೇ ದಿವಸ 9 ಗಂಟೆ ತನಕ ಎಷ್ಟು ಸಾವಾಗಿದೆ, ಎಲ್ಲಿ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ ಅಂತ ಯಾರಿಗೂ ಮಾಹಿತಿ ಇಲ್ಲ. ರಾತ್ರಿ ಕೆಲವರಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಮಾಹಿತಿ ಇಲ್ಲ. ರಾತ್ರಿ ಬೆಳಗ್ಗೆ ಜಾವ.
ಸುಲಭ ಆಗ್ತದೆ ಅಂತ. ಮತ್ತೆ ಯಾರ ಹತ್ರ ಚೆನ್ನಾಗಿರುವ ಮೊಬೈಲ್ ಇದೆ, ಒಳ್ಳೆ ಅದು ಕ್ಯಾಪ್ಚರ್ ಆಗ್ತದೆ ಅಂತವರಿಗೆ ಅದರ ಜವಾಬ್ದಾರಿ ಕೊಡಿ, ಅವರು ಫೋಟೋ ಮಾತ್ರ ತೆಗೆಯುವಂತ ಕೆಲಸ. ಹಾಗಾಗಿ ಆದಷ್ಟು ವಿಡಿಯೋಗ್ರಫಿ, ಫೋಟೋಗ್ರಫಿಯನ್ನ ನಮಗೆ ತಲುಪಿಸುವಂತ ಕೆಲಸ ಮಾಡಿ ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು, ಥಿಂಕ್ ಆಯ್ತು, ಇನ್ನು 3 ಪಾಯಿಂಟ್ ಹೇಳಿ ಮುಗಿಸ್ತೇನೆ ನಾನು. ಓಕೆ, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು ಜಾಸ್ತಿ ಜಾಸ್ತಿ ಆಗ್ಬೇಕು. ಜಾಗೃತಿ ಮೂಡಿಸುವ ಅಲ್ಲಿ ಟ್ರೈನಿಂಗ್ ನಿಂತಾಗ ಒಬ್ರು ಹೇಳಿದ್ರು ಸರ್.
ಕೋರ್ಟ್ಗೆ ಹೋಗ್ಬೇಕಿತ್ತು, ಆದ್ರೂ ಸರ್ ಒಂದ್ಸಲ ಬಂದು ಹೋಗಿ ಅಂತ ಹೇಳಿದ್ರು. ಶೌರ್ಯ ವಿಪತ್ತು ಸಂಘ ಅಂದರೆ ಇತ್ತೀಚೆಗೆ ಪಾರ್ಟ್ ಆಫ್ ಪೊಲೀಸ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ಯಾಕಂತಂದರೆ ಮೊದಲೆಲ್ಲ ಹೆಂಗಿತ್ತಪ್ಪ ಅಂತಂದರೆ, ನಾವು ಈ ಕರೋನಾ ಟೈಮ್ಗಿಂತ ಮೊದಲು, ಕರೋನಾ ಟೈಮು, ಆ ಟೈಮಲ್ಲಿ ಇಷ್ಟೊಂದು ನಿಮ್ಮದು ಆರ್ಗನೈಸೇಷನ್ ಇರಲಿಲ್ಲ. ಆ ಟೈಮಲ್ಲೆಲ್ಲ ನಾವು ಏನಾರು ಒಂದು ಯಾರಾದರೂ ಕೆರೆಗೆ ಬಿದ್ದಿರ್ಬೋದು, ಒಂದು ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಏನಾದ್ರು ಒಂದು ಇನ್ಸಿಡೆಂಟ್ ಆಗಿದೆ ಅಂತಂದರೆ ಯಾರು ಕೇಳ್ಕೋಬೇಕಿತ್ತು, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ ಅಂತ. ಇವಾಗ ನಮ್ದು ಅದೊಂದು ತುಂಬ ನಮ್ಮ ಒಂದು ಶಕ್ತಿ ಅಂತಲೇ ಹೇಳ್ಬೋದು ಈ ಒಂದು ಶೌರ್ಯ ವಿಪತ್ತು ಸಂಘನ. ನಾವು ಏನೇ ಒಂದು ಫೋನ್ ನಾವು ಮಾಡೋದು ಬೇಡ, ಅವರೇ ಮಾಡ್ತಾರೆ, ಸರ್ ಇಲ್ಲಿ ಹಿಂಗಾಗಿದೆ ಅಂತ ಬಾ, ನೀವು ಬರ್ತೀರಾ ಸರ್ ಅಂತ. ಇದಕ್ಕೆ ಉದಾಹರಣೆ ಅಂದರೆ ನಾನು ಬಾಳೂರಲ್ಲಿದ್ದೆ, ಬಹುಶಃ ಲಾಸ್ಟ್ ಇಯರ್ ಇದೇ ಟೈಮ್ ಅನಿಸುತ್ತೆ, ಕಲ್ಲಂಕಿ ಎಸ್ಟೇಟ್ ಅನ್ನೋ ಒಂದು ಎಸ್ಟೇಟ್ನಲ್ಲಿ ಒಂದು ಲೇಡಿ ತೀರ್ಕೊಂಡ್ಬಿಟ್ಟಿರ್ತಾರೆ.
ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು. ಅವರನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಕ್ತಿಯಿಂದ ವಂದಿಸ್ತಾ, ಇವತ್ತು ಪೂಜ್ಯರ ಏನು ಕನಸುಂಟ ಅದನ್ನು ನನಸು ಮಾಡುವಲ್ಲಿ ನಾವು ನೀವೆಲ್ಲರೂ ಇಲ್ಲಿ ಒಟ್ಟು ಸೇರಿದ್ದೇವೆ. ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಇವತ್ತು ಮೂಡಿಗೆರೆ ಕಳಸ ಭಾಗದ ಎಲ್ಲ ಸ್ವಯಂ ಸೇವಕರಿಗೆ, ನಮಗೆ ನಿಮ್ಗೆಲ್ಲರಿಗೂ ಒಂದು ಪುಣ್ಯದ ಕೆಲಸ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ನಾನು ಪ್ರೀತಿಯಿಂದ ವಿನಂತಿಯನ್ನ ಮಾಡ್ತಾ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಡಿಗೆರೆ ಕಳಸ ಈ ಭಾಗದ ಇವತ್ತು ಒಂದು ಪುಣ್ಯದ ಕೆಲಸ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಸಮಿತಿ ಇವರ ಸಹಕಾರದೊಂದಿಗೆ ಜೀವರಕ್ಷಣಾ ಕೌಶಲ್ಯ ತರಬೇತಿ ಕಾರ್ಯಾಗಾರ, ಇದು 100ಕ್ಕೆ 100 ನಮಗೆ ಬೇಕೇ ಬೇಕು. ಅದಕ್ಕಾಗಿ ತರಬೇತಿಯನ್ನ ಇವತ್ತು ನಾವೆಲ್ಲರೂ ಆಯೋಜನೆ ಮಾಡಿದ್ದೇವೆ. ಈ ತರಬೇತಿಯಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಬಂದಂತ ಉದ್ಘಾಟಕರು ಮುಖ್ಯ.